ಎಲ್ಲರಿಗೂ ಶುಭೋದಯ. Rajalakshmi MGK ಅವರ ಶ್ರೇಣಿಯ ಗಣಿತ ಪಾಠವನ್ನು ಮುಂದುವರಿಸುತ್ತಿದ್ದೇವೆ. ಇವುಗಳನ್ನು ಕೂಡಿ ಮೊತ್ತವನ್ನು ಕಂಡುಹಿಡಿಯಿರಿ. 1, -2, -3, 4, -5, 6, 7, -8 ಎಷ್ಟನ್ನು ಕೂಡಬೇಕು ಅಂದರೆ ಧನಋಣ ಪೂರ್ಣಾಂಕಗಳೆಲ್ಲ ಇದ್ದಾವೆ. ನಿಮಗೆ ಗೊತ್ತಿರುವ ವೈದಿಕ ಸಂಕಲನ ಕ್ರಿಯಾ ನಿಯಮಗಳ ಪ್ರಕಾರ ಪ್ಲಸ್ ಮೈನಸ್ ಯಾವ್ಯಾವುದಕ್ಕೆ ಏನೇನಿದೆ ಗುರುತಿಸಿ. 1ಕ್ಕೆ ಪ್ಲಸ್ ಇದೆ, 4ಕ್ಕೆ ಪ್ಲಸ್ ಇದೆ, 6ಕ್ಕೆ ಪ್ಲಸ್ ಇದೆ, 7ಕ್ಕೂ ಪ್ಲಸ್ ಇದೆ. ಆದ್ದರಿಂದ 1 + 4 + 6 + 7 ಅವನ್ನ ಒಟ್ಟಿಗೆ ಕೂಡ್ಕೊಳ್ಳಿ. ಇದು ನಿಯಮ ಒಂದರ ಪ್ರಕಾರ. ಅದೇನು ಮನಸ್ಸಿನಲ್ಲಿರುತ್ತೆ. ಧನಋಣ ಪೂರ್ಣಾಂಕಗಳ ಮೊತ್ತವು ಧನ ಪೂರ್ಣಾಂಕವಾಗಿರುತ್ತದೆ. ಅಂದರೆ ಪ್ಲಸ್ ಪ್ಲಸ್ ಇರೋವನ್ನೆಲ್ಲ ಕೂಡಿ ಮೊತ್ತಕ್ಕೆ ಪ್ಲಸ್ ಇಡಬೇಕು, ಅದು ಒಂದೇ. ಹಾಗೆ ಋಣ ಪೂರ್ಣಾಂಕಗಳು -2, -3, -5, -8, -2, -3, -5, -8 ಕೂಡು ಮೊತ್ತದ ಸಂಕೇತ. ಇದು ಪ್ಲಸ್ ಒನ್ ಆಫ್ ಅಂತ ಇದೆ. ಒಂದರಿಂದ ಗುಣಿಸಿದ್ರೆ ಅದೇ ಬರುತ್ತೆ, ಒಂದರಿಂದ ಯಾವುದೇ ಸಂಖ್ಯೆನ ಗುಣಿಸಿದ್ರೆ ಅದೇ ಬರುತ್ತೆ. ಒಂದು ಗುಣಾಕಾರದ ಅನನ್ಯತೆ. ಹಾಗೆ -3ರ ಆವರಣದ ಹಿಂಭಾಗ ಪ್ಲಸ್ ಒಂದಿದೆ. Plus into minus minus, plus into minus minus, 1 3 3, plus into minus minus, 1 5 5, ಒಂದಿರುತ್ತೆ. ಒಂದು ಅದು ಗೌಣ್ಯ. ಒಂದಿಂದ ಯಾವುದನ್ನೇ ಗುಣಿಸಿರೋ ಒಂದಿರುತ್ತೆ. ಒಂದು ಎಲ್ಲ ಪದಗಳ ಅಥವಾ ಎಲ್ಲ ಸಂಖ್ಯೆಗಳ ವಿಶ್ವ ಸಾಮಾನ್ಯ ಅಪವರ್ತನ ಅದು. ಪ್ಲಸ್ ಇಂಟು ಮೈನಸ್ ಮೈನಸ್, 1 8 8. ಮೈನಸ್ ಇರೋದ್ರಿಂದ ಎಲ್ಲವನ್ನು ಮಾಮೂಲಿ ಕೂಡ್ಬಿಡಿ. 2 3 5, 5 10, 8 18. ಮೊತ್ತಕ್ಕೆ ಮೈನಸ್ ಇಟ್ಬಿಡಿ ಅಷ್ಟೇ. ಅದು ನಿಯಮ 2 ಪ್ರಕಾರ ಋಣ ಋಣ ಪೂರ್ಣಾಂಕಗಳ ಮೊತ್ತವು ಋಣ ಪೂರ್ಣಾಂಕವಾಗಿರುತ್ತದೆ. ಇದನ್ನು ಸಕ್ರಮವಾಗಿ ಬರೀಬೇಕು ಅಂದರೆ ಕೊಟ್ಟಿರೋ ಲೆಕ್ಕದ ಪ್ರಕಾರ ಇವೆಲ್ಲವುಗಳನ್ನು ಮೊತ್ತ ಕಂಡುಹಿಡಿಯೋದು ಒಂದನೇ ಸ್ಟೆಪ್ನಲ್ಲಿ ಬರ್ಕೋಬೇಕು. ಆಮೇಲೆ ಅವುಗಳನ್ನು ಸಂಕ್ಷೇಪಿಸ್ಕೋಬೇಕು. ನಂತರ ಧನ ಪೂರ್ಣಾಂಕಗಳನ್ನು ಗುಂಪು ಮಾಡ್ಕೋಬೇಕು, ಋಣ ಪೂರ್ಣಾಂಕಗಳನ್ನು ಗುಂಪು ಮಾಡ್ಕೋಬೇಕು. ಈ ಎಲ್ಲ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಬೇಕಾಗಾಗಿ ಧನ ಪೂರ್ಣಾಂಕಗಳ ಮೊತ್ತ 18 ಬಂದಿದೆ, ಋಣ ಪೂರ್ಣಾಂಕಗಳ ಮೊತ್ತ -18 ಬಂದಿದೆ. ಇವೆರಡನ್ನು ಮತ್ತೆ ಕೂಡಬೇಕು. ಪ್ಲಸ್ ಧನ ಮೈನಸ್ ಋಣ ಪೂರ್ಣಾಂಕಗಳನ್ನು ಕೂಡಬೇಕು ಅಂದರೆ ಅದು 3 4ನೇ ನಿಯಮ. ಧನ ಋಣ ಪೂರ್ಣಾಂಕಗಳನ್ನು ಕೂಡಬೇಕು ಅಂದರೆ ಕಳಿಬೇಕು. ಪರಿಮಾಣ ಸಮನಾಗಿದೆ, ಆದ್ದರಿಂದ 0 ಬರುತ್ತೆ. ಪರಿಮಾಣ ಜಾಸ್ತಿ ಯಾವುದಿರುತ್ತೋ ಅದ್ರ ಚಿಹ್ನೆ ಇಡಬೇಕಾಗುತ್ತೆ. ಧನ ಋಣ ಪೂರ್ಣಾಂಕಗಳನ್ನು ಕೂಡು ಅಂದರೆ ಕಳೆದು.
ಇದು ಇದರ ತಾತ್ಪರ್ಯ. ಬರೆಯುವ ರೀತಿ ಮನುಷ್ಯರೇ ಮಾಡ್ಬೋದು, ರೂಢಿ ಆದ್ಮೇಲೆ ಅದೇನು ಈ ಓರಲ್ಲ ಲೆಕ್ಕಕ್ಕೆ ಬಂದುಬಿಡ್ತಾರೆ. ಒಟ್ಟಿಗೆ ಕೊಟ್ಬಿಟ್ಟು ಒಂದು ನಿಮಿಷದಲ್ಲೇ ಮಾಡ್ತಕ್ಕಂತಹ ಲೆಕ್ಕಗಳು ಇವು ಮನೋಗತ ಆದಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ಆದ್ದರಿಂದ ಈ ಸಂಖ್ಯೆಗಳನ್ನು ನೋಡೋದಕ್ಕೆ ಭಯ ಬಿದ್ದರೆ ಕಷ್ಟ ಅಂತ ತಿಳ್ಕೊಬಾರ್ದು. ಬೇಸಿಕನ್ನು ನೀವು ತಿಳ್ಕೊಂಡಿದ್ದೆ ಆದರೆ ಎಲ್ಲ ಲೆಕ್ಕಗಳನ್ನು ನೀವು ಎದುರಿಸ್ಬೋದು, ಧೈರ್ಯವಾಗಿ ಹುಡುಕ್ಬೋದು, ಚಾಲೆಂಜಾಗಿ ತಗೊಂಡು ಅದನ್ನು ಬಿಡಿಸ್ತಕ್ಕಂಥದ್ದನ್ನು ನಾವು ರೂಢಿಸ್ಕೋಬಹುದು. ಲೆಕ್ಕ 2, 1, 21, 321, 4321. ಇವುಗಳನ್ನ ಕೂಡುವಾಗ ಬಿಡಿಗಳಿಗೆ ಬಿಡಿಗಳನ್ನೇ ಕೂಡಬೇಕು, ಹತ್ತುಗಳಿಗೆ ಹತ್ತುಗಳನ್ನೇ ಕೂಡಬೇಕು, ನೂರುಗಳಿಗೆ ನೂರನ್ನೇ ಕೂಡಬೇಕು, ಸಾವಿರಗಳಿಗೆ ಸಾವಿರವನ್ನೇ ಕೂಡಬೇಕು. ಆದ್ದರಿಂದ ಆ ಬಿಡಿ ಸ್ಥಾನದಲ್ಲಿ ಬರುವ ಎಲ್ಲ ಸಂಖ್ಯೆಗಳ ಬಿಡಿಗಳು ಲಂಬ ಸಾಲಿನಲ್ಲಿ ಒಂದನೇ ಸ್ಥಾನದಲ್ಲಿರುವಂತೆ ಬರ್ಕೋಬೇಕು. 10ನೇ ಸ್ಥಾನದಲ್ಲಿ ಬರ್ತಕ್ಕಂಥ ಅಂಕೆಗಳು 10ನೇ ಸ್ಥಾನದಲ್ಲೇ ಎಲ್ಲ ಸಂಖ್ಯೆಗಳ 10ನೇ ಸ್ಥಾನಗಳು ಕ್ರಮವಾಗಿರಬೇಕು. ಅಥವಾ ಈ ಲೆಕ್ಕವನ್ನು 4321, 321, 21, 1 ಹೀಗೆ ಬರ್ಕೋಬೇಕು. ಬಿಡಿಗಳನ್ನು ತಂದು ಹತ್ತುಗಳಿಗೋ ನೂರುಗಳಿಗೋ ಸಾವಿರಗಳಿಗೋ ಕೂಡಿದರೆ ಲೆಕ್ಕಾಚಾರ ತಪ್ಪಾಗುತ್ತೆ. ಆದ್ದರಿಂದ ಬಿಡಿಗಳು ಬಿಡಿಗಳೇ, ಬಿಡಿಗಳು 9 ಆದಮೇಲೆ ಒಂದು 10 ಬರುತ್ತೆ, ಅದು ಎರಡನೇ ಸ್ಥಾನಕ್ಕೆ ಹೋಗುತ್ತೆ. ಅವಾಗ ಅದ್ರ ಮೇಲೆ ಇರ್ತಕ್ಕಂಥವು ಬಿಡಿ ಸ್ಥಾನದಲ್ಲೇ ಉಳ್ಕೊಂತವೆ. ಅದನ್ನು ಬಿಡಿ ಸ್ಥಾನದಲ್ಲೇ ಬರೆದು ದಶಕ ಅಂತೇಳಿ ಮುಂದುವರ್ಸ್ಕೊಂಡು ಬರಬೇಕು. ಹಾಗೆ ನೂರಲ್ಲೂ ಕೂಡ 1 1 2 1 3 1 4 ಬಿಡಿಗಳೆಲ್ಲ ಒಂದೊಂದು ಎಲ್ಲ ಸಂಖ್ಯೆಗಳವು. 10ನೇ ಸ್ಥಾನ ಇದರಲ್ಲಿಲ್ಲ, ಆದ್ದರಿಂದ 0 ಹಾಕೋಬೇಕು. 100ನೇ ಸ್ಥಾನ ಇಲ್ಲ, 0 ಹಾಕೋಬೇಕು. ಇದರಲ್ಲಿ 100ನೇ ಸ್ಥಾನ, 1000 ಸ್ಥಾನ, 10ನೇ ಸ್ಥಾನಗಳಿರೋದ್ರಿಂದ ಈ ಅಂಕೆಯಲ್ಲಿ ಬಿಡಿ ಸ್ಥಾನ ಬಿಟ್ಟು ಉಳಿದ ಸ್ಥಾನಗಳು ಹಾಕೋಬೇಕು. ಇಲ್ಲೂ ಅಷ್ಟೇ, ಇಲ್ಲೂ ಹೀಗೆ ಕ್ರಮವಾಗಿ ಬರೀಬೇಕು. ಈ ಸಂಖ್ಯೆಗಳನ್ನು ಓದುವಾಗ ಬಿಡಿ ಒಂದು ಬಿಡಿ, 9ರವರೆಗೂ ಬಿಡಿ, 10 ಆಯಿತು ಅಂದರೆ ಎರಡನೇ ಸ್ಥಾನಕ್ಕೆ ಬರ್ತದೆ. 21 ಎಷ್ಟು ಹತ್ತುಗಳಿವೆ? 2 ಹತ್ತುಗಳಿವೆ, ಒಂದು ಬಿಡಿ ಇದೆ. 2 ಹತ್ತುಗಳು ಸೇರಿ 20, ಒಂದು 21. 3 ನೂರುಗಳಿವೆ, 2 ಹತ್ತುಗಳಿವೆ, ಒಂದು ಬಿಡಿ ಇದೆ. 4 ಸಾವಿರಗಳಿದೆ. 999 ಆದಮೇಲೆ ಮುಂದಿನ ಸಂಖ್ಯೆ 1000, ಅದು 4ನೇ ಸ್ಥಾನಕ್ಕೆ ಬರುತ್ತೆ. ಈ ರೀತಿ ಸಂಖ್ಯೆಗಳನ್ನ ಬರ್ಕೊಂಡು ಕೊಡಬೇಕು. ಇಲ್ಲಿ ಸರಳವಾದ ಸಂಖ್ಯೆಗಳನ್ನು ತಗೊಂಡಿದ್ದೀನಿ. ಗಣಿತದಲ್ಲಿ ಮೆಥಡ್ ಮುಖ್ಯ. ಮೆಥಡನ್ನು ಅನುಸರಿಸಿದರೆ ನೀವು ಎಂತಹ ಜಟಿಲವಾದ ದೊಡ್ಡ ಲೆಕ್ಕಗಳನ್ನು ಕೂಡ ಸಾವಧಾನವಾಗಿ ಬಿಡಿಸಬಹುದು. ಆದ್ದರಿಂದ ಮೆಥಡನ್ನು ನೀವು ಅನುಸರಿಸಿ.
ದೃಷ್ಟಿ ಇಟ್ಟು ನೋಡಿ, ಏಕಾಗ್ರತೆ ಮುಖ್ಯ, ಬೇಸರ ಮಾಡ್ಕೊಳಂಗಿಲ್ಲ. ವಿದ್ಯೆ ಸಾಧಕ, ಬಾಧಕ ದ್ರವ್ಯ ಸಾಧಕ ವಿದ್ಯೆ ಅಂತ ಗಾದೆ ಇದೆ. ಆದ್ದರಿಂದ ನೀವು ದೃಷ್ಟಿ ಇಟ್ಟು ನೋಡಬೇಕು ವಸ್ತುನ, ಆವಾಗ ಅದರ ಬಾಹ್ಯ ಆಂತರಿಕ ಎಲ್ಲ ಲಕ್ಷಣಗಳು ನಿಮಗೆ ಗೊತ್ತಾಗುತ್ತೆ. ಗಣಿತ ಏನದರಿಂದ ಹೊರತಾಗಿಲ್ಲ, ಅದರ ಜೊತೆ ಮಾಡೋದಿದ್ರೆ ಅದು ನಿಮ್ಮಿಂದ ದೂರ ದೂರ ಹೋಗಿ ಅದು ಬೇರೆಯೇ ಆಗುತ್ತೆ. ಆದ್ದರಿಂದ ಗಮನ ಇಟ್ಟು ನೋಡಿ, ನೀವೇ ಮಾಡಿರ್ತಕ್ಕಂಥ ಕೆಲಸವನ್ನು ಎಷ್ಟು ಅರ್ಥ ಆಗಿದೆ ಗಮನಿಸಿ, ಅರ್ಥ ಆಗಿಲ್ಲ ಏನು, ಯಾಕೆ ಅರ್ಥ ಆಗಿಲ್ಲ ನೀವೇ ಮೌಲ್ಯ ಮಾಡಿಕೊಳ್ಳಿ. ಸ್ವಯಂ ಮೌಲ್ಯ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಆವಾಗ ಶಿಕ್ಷಕರು ಹೇಳ್ತಕ್ಕಂತಹ, ಬೇರೆಯವರು ಆಡ್ತಕ್ಕಂಥ ಎಲ್ಲ ಮಾತುಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಅರ್ಥ ಆಗುತ್ತೆ. ಸಂಖ್ಯೆಗಳನ್ನು ಓದುವ ಪರಿಪಾಠದಲ್ಲಿ ತುಂಬ ಮಕ್ಕಳಿಗೆ ಗೊಂದಲ ಉಂಟು ಮಾಡುತ್ತೇವೆ. ಆದ್ದರಿಂದ ಸಂಖ್ಯೆಗಳನ್ನು ಓದಬೇಕಾದ್ರೆ ಸ್ಥಾನ ಬೆಲೆ ಕೋಷ್ಟಕ, ಫೇಸ್ ವ್ಯಾಲ್ಯೂ ಟೇಬಲ್ ಚೆನ್ನಾಗಿ ಅರ್ತಿರಬೇಕು. ಆದ್ದರಿಂದ ಆ ಸ್ಥಾನ ಬೆಲೆ ಕೋಷ್ಟಕದ ಬಗ್ಗೆ ಈಗ ಪರಿಚಯ ತುಂಬ ಮುಖ್ಯ. ನಾವು ಬಳಸುವ ಸಂಖ್ಯಾ ಪದ್ಧತಿ ದಶಮಾನ ಪದ್ಧತಿಯಾಗಿದೆ. ಅಂದರೆ ಇಲ್ಲಿ ಬರುವ ಅಂಕೆಗಳು 0, 1, 2, 3, 4, 5, 6, 7, 8 ಮತ್ತು 9. ಈ ಸಂಖ್ಯೆಗಳು ವಿಶ್ವಮಾನ್ಯ ಪರಿಗಣಿಸಲ್ಪಟ್ಟಿವೆ. ಇವುಗಳನ್ನು ಇಂಗ್ಲಿಷ್ ಅಂಕೆಗಳು ಅಂತಲೂ ಕರಿತೇವೆ, ಹಿಂದೂ ಅರೇಬಿಕ್ ಅಂಕೆಗಳು ಅಂತಲೂ ಕರಿತೇವೆ. ಸ್ಥಾನಬೆಲೆ ಕೋಷ್ಟಕದಲ್ಲಿ ನೀವು ಯಾವುದೇ ಭಾಷೆಯ ಅಂಕೆಗಳನ್ನು ಬಳಸಿ, ಕನ್ನಡದ ಅಂಕೆಗಳನ್ನೇ ಬಳಸಿ ಬರೀತಕ್ಕಂಥ ರೀತಿ ಒಂದೇ. ಮುಖ್ಯವಾಗಿ ಸ್ಥಾನ ಬೆಲೆ ಕೋಷ್ಟಕ ಪರಿಚಯ ಇರಬೇಕು. ಅವುಗಳನ್ನು ಓದಲಿಕ್ಕೆ ಬರೀಲಿಕ್ಕೆ ಸುಲಭ ಆಗ್ತದೆ, ಸುಲಲಿತ ಆಗ್ತದೆ. 10 ಆಧಾರಿತ ಸಂಖ್ಯಾ ಪದ್ಧತಿ ನಮ್ಮ ಸಂಖ್ಯಾ ಪದ್ಧತಿ. ನಾವು ಬಳಸುವ ಸಂಖ್ಯಾ ಪದ್ಧತಿಯಾದ ದಶಮಾನ ಪದ್ಧತಿಯಾಗಿದೆ. ವಿಶ್ವದಾದ್ಯಂತ ದಶಮಾನ ಪದ್ಧತಿ. ಸೊನ್ನೆಯ ಅನ್ವೇಷಣೆ ಆದ ಮೇಲಂತೂ ತಾಂತ್ರಿಕ ಕ್ಷೇತ್ರದಲ್ಲಿ, ವಿಜ್ಞಾನ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ, ಒಟ್ಟಿನಲ್ಲಿ ಲೆಕ್ಕಾಚಾರದ ಕ್ಷೇತ್ರದಲ್ಲಿ ಸೊನ್ನೆ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಇದು ಭಾರತೀಯರ ಕೊಡುಗೆಯಾಗಿದೆ. ನಮ್ಮದು 10 ಆಧಾರಿತ ಸಂಖ್ಯಾ ಪದ್ಧತಿಯಾಗಿದೆ. ಅದನ್ನು ದಶಮಾನ ಪದ್ಧತಿ ಅಂತ ಕರಿತೇವೆ. ಮೊದಲನೇ ಸ್ಥಾನ ಬಲಗಡೆಯಿಂದ ಓದ್ಕೋಬೇಕು. 1, 2, 3, 4 ಇತ್ಯಾದಿ ಸ್ಥಾನಗಳನ್ನು 10ರ ಆಧಾರದ ಮೇಲೆ ಏರಿಸ್ತಾ ಹೋದಾಗ ನಮಗೆ ಆ ಸ್ಥಾನದ ಯಾವ್ಯಾವುದು, ಯಾವ ಅಂಕೆಗಳಿದೆ, ಹೇಗೆ ಓದಬೇಕು ಅನ್ನೋದು ಆಗ್ತದೆ. 2 ಆಧಾರಿತ ಸಂಖ್ಯಾ ಪದ್ಧತಿಯನ್ನು ದ್ವಿಮಾನ ಪದ್ಧತಿ ಅಂತ ಕರೀತಾರೆ. 5 ಆಧಾರಿತ ಸಂಖ್ಯಾ ಪದ್ಧತಿಯನ್ನು ಪಂಚಮಾನ ಸಂಖ್ಯಾ ಪದ್ಧತಿ ಅಂತ ಕರೀತಾರೆ. ಪ್ರಸ್ತುತ 2 ಮತ್ತು 5 ನಮ್ಮ ಬಳಕೆಗೆ ಬೇಕಾಗಿಲ್ಲ. ಕಲಿಯುವ ಕುತೂಹಲಕ್ಕೆ ಕಲಿಯಬಹುದು, ಅಥವಾ ಪಠ್ಯದಲ್ಲಿ ಏನಾರ ಇಟ್ಟರೆ ಕಲೀತಕ್ಕಂಥದ್ದು ಆವಾಗ ತಿಳ್ಕೊಬೋದು. ಇದನ್ನು ತಿಳ್ಕೊಂಡ್ರೆ ಇದಾದ ಮೇಲೆ ಅದನ್ನು ತಿಳ್ಕೊಬೋದು. ಈ ಸಂಖ್ಯಾ ಪದ್ಧತಿ ದಶಮಾನ ಪದ್ಧತಿಯಲ್ಲಿ ಸ್ಥಾನ ಬೆಲೆ ಏನು ಅನ್ನೋದನ್ನು ಪಟ್ಟಿಯನ್ನು ಕೊಡ್ತೇನೆ, ಅದನ್ನು ಚೆನ್ನಾಗಿ.
ಒಂದು ಸಂಖ್ಯೆಯನ್ನು ಓದಲು ಮತ್ತು ಆ ಸಂಖ್ಯೆಯಲ್ಲಿ ಯಾವ ಸ್ಥಾನದಲ್ಲಿ ಯಾವ ಅಂಕಿ ಇದೆ ಎಂಬುದನ್ನು ನಿರ್ಧರಿಸಲು ಸ್ಥಾನ ಬೆಲೆಗಳ ಅರ್ಥವನ್ನು ತಿಳ್ಕೋಬೇಕು. ಮೊದಲನೇ ಸ್ಥಾನ ಬೆಲೆ ಸಂಖ್ಯೆಯಲ್ಲಿ ಬಲದಿಂದ ಎಡಕ್ಕೆ ಬಿಡಿ. ಎರಡನೇ ಸ್ಥಾನ ಬೆಲೆ 10, ಮೂರನೇ ಸ್ಥಾನ ಬೆಲೆಯನ್ನು 100 ಅಂತ ಕರೀತೀವಿ, ನಾಲ್ಕನೇ ಸ್ಥಾನ ಬೆಲೆಯನ್ನು 1000 ಅಂತ ಕರಿತೀವಿ, ಐದನೇ ಸ್ಥಾನ ಬೆಲೆಯನ್ನು 10,000 ಅಂತ ಕರಿತೀವಿ ಅಥವಾ ದಶ ಸಾವಿರ ಅಂತಲೂ ಕರಿತೀವಿ. ದಶ 10, ಶತ 100, ಬಿಡಿ ಒಂಟಿ, ಈ ಥರ ಅರ್ಥ ಕೊಡುತ್ತೆ ಪದಗಳು. ಆರನೇ ಸ್ಥಾನ ಬೆಲೆಯನ್ನು ಲಕ್ಷ ಅಂತ ಕರಿತೀವಿ. ಏಳನೇ ಸ್ಥಾನದಲ್ಲಿರುವ ಅಂಕೆ 10 ಲಕ್ಷ ಅಥವಾ ದಶಲಕ್ಷ. ಈ ದಶಲಕ್ಷಕ್ಕೆ ಮಿಲಿಯನ್ ಅಂತಲೂ ಕರೀತಾರೆ. 1 ಮಿಲಿಯನ್ಗೆ 10 ಲಕ್ಷಗಳು. ಎಂಟನೇ ಸ್ಥಾನ ಬೆಲೆ ಕೋಟಿ, ನಂತರ 10 ಕೋಟಿ. 10 ಕೋಟಿ ಆದಮೇಲೆ 10 ಕೋಟಿಗೆ 10 10 ಕೋಟಿ 100 ಕೋಟಿ, ಬಿಲಿಯನ್, ಈ ಥರ ಸ್ಥಾನ ಬೆಲೆ ಮುಂದುವರಿತದೆ. ಇಷ್ಟನ್ನು ಪರಿಚಯದಲ್ಲಿ ಇಟ್ಕೊಂಡ್ರೆ ಮುಂದಿನ ಸನ್ನಿವೇಶಕ್ಕೆ ಅನುಗುಣವಾಗಿ ನಾವು ಗುರುತಿಸ್ಕೋಬೋದು. 10 ಬಿಡಿ ಅಂದರೆ 0ರಿಂದ 9ರವರೆಗೂ ಇದು ಬರ್ತವೆ. 10ನೇ ಸ್ಥಾನ ಅಂದರೆ 9 ಬಿಡಿ ಆದಮೇಲೆ 10ನೇ ಬಿಡಿ 10 ಆಗುತ್ತೆ, ಆವಾಗ 10ನೇ ಸ್ಥಾನಕ್ಕೆ ಬರುತ್ತೆ. 10 ಹತ್ತುಗಳು 100, 10 ಸ್ಕ್ವೇರ್ ಅಂದರೆ 100. ಸಾವಿರ, 100 ಹತ್ತುಗಳು 1000, 1000 ಹತ್ತುಗಳು 10,000. ನೋಡಿ, ಘಾತ 4 ಇದ್ದರೆ 4 0, ಘಾತ 3 ಇದ್ದರೆ 3 0, ಘಾತ 2 ಇದ್ದರೆ 2 0, ಘಾತ 1 ಇದ್ದರೆ 1 0. ಹತ್ತರ ಘಾತ 0 ಅಂದರೆ 1. ಏನ ಘಾತ 0, ಅದೊಂದು ಘಾತಾಂಕ ನಿಯಮ ಇದೆ. ಅದರ ಪ್ರಕಾರ ಆಧಾರ ಏನೇ ಇರಲಿ ಘಾತ 0 ಇದ್ದರೆ ಅದರ ಮೇಲೆ 1. 1ರಿಂದ 9ರವರೆಗೂ ಈ ಥರ ಬಿಡಿಗಳು ಬರ್ತವೆ. ಹತ್ತರ ಘಾತ 5 ಲಕ್ಷ. ಲಕ್ಷದಲ್ಲಿ ಎಷ್ಟು ಸೊನ್ನೆಗಳಿವೆ ಅಂದರೆ ಹತ್ತರ ಘಾತ 5, 5 0 ಇದೆ, 5 0. ಹತ್ತರ ಘಾತ 6 ದಶಲಕ್ಷ. 10 ಲಕ್ಷದಲ್ಲಿ ಎಷ್ಟು ಸೊನ್ನೆಗಳಿವೆ ಅಂದರೆ 6 ಸೊನ್ನೆಗಳಿವೆ. 7 ಸೊನ್ನೆಗಳು ಕೋಟಿಯಲ್ಲಿವೆ. 1 followed by 7 0, ಕೋಟಿಯಲ್ಲಿ 7 ಸೊನ್ನೆಗಳಿವೆ. ಆಧಾರ 10. ಘಾತಗಳು ಪ್ರತಿಯೊಂದು ಸ್ಥಾನಕ್ಕೂ ಹತ್ತತ್ತು ಪಟ್ಟು ಹೆಚ್ಚುತ್ತಾ ಹೋಗ್ತವೆ. ಒಂದತ್ತ 10, ಹತ್ತತ್ತ 100, ನೂರತ್ತ 1000, ಸಾವಿರತ್ತ 10,000, 10,000ತ್ತ ಲಕ್ಷ, ಲಕ್ಷದತ್ತ 10 ಲಕ್ಷ, ದಶಲಕ್ಷ. 10 ಲಕ್ಷಕ್ಕೆ ಮಿಲಿಯನ್ ಅಂತಲೂ ಕರಿತೇವೆ. 10 ಮಿಲಿಯನ್ಗಳು 1 ಕೋಟಿ, 1 ಕೋಟಿ. 10 ಮಿಲಿಯನ್ಗೆ 10 ದಶಲಕ್ಷ ಅಂತಂದ್ರೆ 100 ಲಕ್ಷಗಳು 1 ಕೋಟಿ. ಈಗ ಇದು 10ನೇ ಸ್ಥಾನ.
10 ಸ್ಕ್ವಯರ್ ಅಂದರೆ ಘಾತ ಏನು ಹೇಳುತ್ತೆ ಅದನ್ನ ಸಲ ಗುಣಿಸ್ಬೇಕು ಅಂತ ಅರ್ಥ. ಹತ್ತತ್ತ 100, ಒಂದೊಂದು ಒಂದು, 1 0 2 0 ಗುಣಿಸ್ತಕ್ಕಂಥ ಸುಲಭ. ಸೊನ್ನೆ ಇರ್ತಕ್ಕಂಥ ಸಂಖ್ಯೆಗಳನ್ನು ಗುಣಿಸ್. 10ರ ಘಾತ 3 ಅಂದರೆ 1 4 by 3 0, that means 10 into 10 into 10 ಗುಣಿಸ್ಬೇಕು. ಇದನ್ನ ವರ್ಗ ಅಂತ ಕರಿತೀವಿ, ಇದನ್ನ ಘನ ಅಂತ ಕರಿತೇವೆ. ಇದು 10 ಲಕ್ಷ, 10,000, ಐದನೇ ಸ್ಥಾನ, ಏಳನೇ ಸ್ಥಾನ 10 ಲಕ್ಷ. ಈ ತರಹ ನೀವು ಸ್ಥಾನ ಬೆಲೆಯನ್ನು ಗುರುತಿಸ್ಕೊಂಡ್ರೆ ಅವುಗಳನ್ನು ಯಾವುದೇ ಸಂಖ್ಯೆಯನ್ನು ಓದ್ಬೋದು. ಹತ್ತತ್ತು ಹೆಚ್ಚುತ್ತಾ ಹೋಗುತ್ತೆ. ಆದ್ದರಿಂದ ಇದನ್ನ ಬಿಡಿ 10, 100, ಸಾವಿರ, ದಶ ಸಾವಿರ, ಲಕ್ಷ, ದಶಲಕ್ಷ, ಕೋಟಿ. ದಶ ಅಂದ್ರೆ ಒಂದೇ, 10 ಅಂದ್ರೆ ಒಂದೇ. 10 ಬಿಡಿಗಳು ಒಂದು 10, 10 ಹತ್ತುಗಳು ಒಂದು 100, 10 ನೂರುಗಳು 1,000, 10 ಸಾವಿರಗಳು ದಶ ಸಾವಿರ, 10 ದಶ ಸಾವಿರಗಳು 1 ಲಕ್ಷ, 10 ಲಕ್ಷಗಳು 1 ಮಿಲಿಯನ್. 10 ಲಕ್ಷ, 10 1 ಲಕ್ಷಗಳು 10 ಮಿಲಿಯನ್, 10 ಮಿಲಿಯನ್ಗಳು 10 100 ಲಕ್ಷಗಳು 1 ಕೋಟಿ, 100 ಲಕ್ಷಗಳು 1 ಕೋಟಿ, 100 ಲಕ್ಷ. ದಶಕೋಟಿ, ಬಿಲಿಯನ್ ಅಂತ ಬರ್ತದೆ. ಬಿಲಿಯನ್, ಬಿಲಿಯನ್ ಅಂದರೆ 10 ಲಕ್ಷ, ಬಿಲಿಯನ್ ಅಂದರೆ 100 ಕೋಟಿ, 1000 ಕೋಟಿ, 100 ಸಾವಿರ, ಸಾವಿರದ ಹತ್ತ ಅದು ಬರ್ತದೆ ನಿಮಗೆ. ಹಾಗೆ ಸ್ಥಾನ ಬೆಲೆ ಮುಂದುವರಿಯುತ್ತೆ. ಉನ್ನತ ಜ್ಞಾನಕ್ಕೆ ಹೋದಾಗ ನಿಮಗೆ ಗೊತ್ತಾಗುತ್ತೆ, ಮೂಲದಿಂದ ಸಿಗುತ್ತೆ, ಸಂಪನ್ಮೂಲಗಳು ಸಿಗ್ತವೆ. ಇಷ್ಟು ಪರಿಚಯ ಇಟ್ಕೊಂಡ್ರೆ ನೀವು ಗಣಿತದ ಸಂಖ್ಯೆಗಳನ್ನು ಸುಲಭವಾಗಿ ಓದಲು, ಬರೆಯಲು, ಆ ಸಂಖ್ಯೆಯಲ್ಲಿರುವ ಅಂಕೆಗಳು ಯಾವ ಯಾವ ಸ್ಥಾನಾಂಕಗಳಿವೆ, ಎಷ್ಟು ಸಾವಿರಗಳಿವೆ, ಎಷ್ಟು ಲಕ್ಷಗಳಿವೆ, ಕೋಟಿಗಳಿವೆ, ನೂರುಗಳು ಎಷ್ಟಿವೆ, ಹತ್ತುಗಳು ಎಷ್ಟಿವೆ, ಅವುಗಳನ್ನು ಓದ್ಕೊಂಡು ಹೋಗೋದು. ಉದಾಹರಣೆ 5452, 54,521, 5,45,210, 5 ದಶಲಕ್ಷ, 5 ದಶಲಕ್ಷ 50, 4 ಲಕ್ಷ, 54,05,210 ಅಥವಾ 5,45,210. ನೀವು ಓದ್ಬೋದು. ಅನುಭವದ ಮೇಲೆ ಅವೆಲ್ಲ ಸಂಖ್ಯೆಗಳನ್ನ ಒಟ್ಟಿಗೆ ಓದ್ತಕ್ಕಂಥದ್ದು, ಎಲ್ಲ ಸಾವಿರಗಳ ಹೇಳ್ತಕ್ಕಂಥದ್ದು ಬರ್ತದೆ. ಆದರೆ ಸ್ಥಳಗಳ ಬೆಲೆಗಳ ಪ್ರಕಾರ ಯಾವ ಅಂಕೆ ಯಾವ ಸ್ಥಾನದಲ್ಲಿದೆ ಅದರ ಮರ್ಯಾದೆಯನ್ನು ಕಳೆಯದಂತೆ ಓದುವುದನ್ನು ಜಾಗರೂಕತೆಯಿಂದ ಅಭ್ಯಾಸ ಮಾಡುವುದು ಒಳ್ಳೆಯದು.